ಭ್ರಷ್ಟಾಚಾರದ ಪಿತಾಮಹ ಅಂತ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ. ಬೆಂಗಳೂರಲ್ಲಿ ಮಾತಾಡಿದ ಅವರು, ವೈನ್ ಮರ್ಚೆಂಟ್ಗಳು ಸಹ ನವೆಂಬರ್ 20ರಂದು ಪ್ರತಿಭಟನೆ ಮಾಡೋದಾಗಿ ಎಚ್ಚರಿಕೆ ನೀಡಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಅವರು ಸಿಡಿದೆದ್ದಿದ್ದಾರೆ. ಈ ಡಿಪಾರ್ಟ್ಮೆಂಟ್ ಅಲ್ಲಿ ಹೊಸದಾಗಿ ಲೈಸೆನ್ಸ್ ಪಡಿಬೇಕು ಅಂದ್ರೆ 70ರಿಂದ 80 ಲಕ್ಷ ರೂಪಾಯಿ ಖರ್ಚಾಗತ್ತೆ. ಆ ದುಡ್ಡು ಎಲ್ಲಿಗೆ ಹೋಗುತ್ತೆ? ಸರ್ಕಾರಕ್ಕೆ ಕಟ್ಟಬೇಕಾಗಿದ್ದು ಮಾತ್ರ ಸಾವಿರಾರು ರೂಪಾಯಿ. ಲೈಸೆನ್ಸ್ ರಿನ್ಯೂವಲ್ ಆಗಬೇಕು ಅಂದ್ರೆ 6 ಲಕ್ಷ ರೂಪಾಯಿ ಕೊಡಬೇಕು. ಏನೂ ಕಂಪ್ಲೇಂಟ್ ಇಲ್ಲದೆ ಇದ್ರು ಬಾರ್ ಅಂಡ್ ರೆಸ್ಟೋರೆಂಟ್ MRP ಅಂಗಡಿಗಳ ಮೇಲೂ ಸಹ ವರ್ಷಕ್ಕೆ 2 ಕಂಪ್ಲೇಂಟ್ ಹಾಕ್ತಾರೆ, 2,000 ದಂಡ ಕಟ್ಟಬೇಕು. ಆದರೆ ಲಂಚ 20ರಿಂದ 25 ಸಾವಿರ ರೂಪಾಯಿ. ಭ್ರಷ್ಟಾಚಾರ ಮಾಡೋದೇ ಅಬಕಾರಿ ಇಲಾಖೆ ಕೆಲಸ ಅಂತ ಛಲವಾದಿ ನಾರಾಯಣಸ್ವಾಮಿ ಗಂಭೀರ ಆರೋಪ ಮಾಡಿದ್ದಾರೆ. ವರ್ಗಾವಣೆ ವಿಚಾರದಲ್ಲೂ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಈ ಹಣವನ್ನು ಚುನಾವಣೆಗೆ ಖರ್ಚು ಮಾಡಲಾಗ್ತಾ ಇದೆ ಅಂತ ಅವರು ಆರೋಪ ಮಾಡಿದ್ದಾರೆ.
70ರಿಂದ 80 ಲಕ್ಷ ರೂಪಾಯಿ ಖರ್ಚಾಗತ್ತೆ. ಎಲ್ಲೋಗುತ್ತೆ? ನೀವ್ಯಾರನ್ನೇ ಕೇಳಿ. ನಾನು ಬಹಳ ಜನರನ್ನ ಈಗ ಮೊನ್ನೆ ಹೊಸದಾಗಿ ಕೆಲವರಿಗೆಲ್ಲ ಕೊಟ್ಟಿರೋದನ್ನು ಕೂಡ ನಾನು ಗಮನಿಸಿದ್ದೇನೆ. ನನ್ನ ಹತ್ರನೇ ವಿಚಾರಗಳು ಬಂದಿವೆ. ನಾನು ಹೇಳಿದ್ದೇನೆ ಇಷ್ಟಾಗತ್ತೆ ಅಂತ. ನಾನು ಕೆಲವ್ರನ್ನ ಕೇಳಿದೆ, ಏನಪ್ಪಾ ಇದನ್ನ ಎಲ್ಲಾದ್ರೂ ಹೇಳ್ಬೋದಾ ಅಂತ. ಹಣ ನಾಳೆ ಬಿಟ್ಟು ನಾನು ವ್ಯಾಪಾರನೇ ನಿಲ್ಲಿಸ್ಬಿಡ್ಬೇಕು ಅನ್ನಂಗಿದ್ರೆ ನಾನು ಬಂದು ಹೇಳ್ಬೇಕಷ್ಟೇ, ಇಲ್ಲಾಂದ್ರೆ ನೂರಾರು ರೀತಿಯಲ್ಲಿ ನಮಗೆ ಅವರು ತೊಂದರೆ ಕೊಡ್ತಾರೆ, ಹೇಳಲಿಕ್ಕಾಗಲ್ಲ. ಇದು ಒಂದು ಹೊಸ ಲೈಸೆನ್ಸ್ಗೆ. ಆಮೇಲೆ ಒಂದು ವರ್ಷಕ್ಕೆ ಲೈಸೆನ್ಸ್ ರಿನ್ಯೂವಲ್ ಮಾಡ್ಬೇಕಂತಂದ್ರೆ 4,60,000 ರೂಪಾಯಿ ಹಣ ಕಟ್ಟಬೇಕು ರಿನ್ಯೂವಲ್ ಆಗ್ಬೇಕಂದ್ರೆ. ಇಲ್ಲಿ ಲಂಚ 6 ಲಕ್ಷ ಟೋಟಲ್ ಕೊಡ್ಬೇಕು, ಇಲ್ಲಾಂದ್ರೆ ಅದು ರಿನ್ಯೂವಲ್ಲೇ ಆಗೋದಿಲ್ಲ. ಇದೆಲ್ರಿಗೂ ಗೊತ್ತಿರೋದು ಸತ್ಯ. ಇದಾದ ನಂತರ ನೋಡಿ ಯಾವ ಪದ್ಧತಿಗಳು ಹೇಗಿದೆ ಅಂತ. ನೀನು ಎಷ್ಟೇ ಚೆನ್ನಾಗಿ ನಡೆಸಿರು, ಏನೇ ಕಂಪ್ಲೇಂಟ್ ಇಲ್ಲದೆ ಇದ್ರು ಕೂಡ ಒಂದು ಬಾರ್ ಅಂಡ್ ರೆಸ್ಟೋರೆಂಟು ಅಥವಾ ಒಂದು ಅಂಗಡಿ ಅಥವಾ ಒಂದು MRP ಯಾರು ಈ ರೀತಿ ಇಂಥ ವ್ಯವಸ್ಥೆಗಳಲ್ಲಿ ಇದ್ದಾರೆ, ನಡೆಸ್ತಾ ಇದ್ದಾರೋ ಅವರ ಮೇಲೆ ಡಿಪಾರ್ಟ್ಮೆಂಟು ವರ್ಷಕ್ಕೆ 2 ಕೇಸು ಕಂಪಲ್ಸರಿ ಹಾಕ್ಲೇಬೇಕು. ನೀವು ತಪ್ಪು ಮಾಡಿ ತಪ್ಪು ಮಾಡದೇ ಇರ್ರಿ, 2 ಕೇಸ್ ಹಾಕ್ಬೇಕು ಅಂತೇಳಿ ಪದ್ಧತಿ ಇದು. ಯಾಕೆ ಅಂತಂದ್ರೆ 2 ಕೇಸ್ ನಿಮ್ಮ ಮೇಲೆ ಹಾಕಿಲ್ಲ ಅಂತಂದ್ರೆ ಅವರು ಬಂದು ನಿಮ್ಮನ್ನ ಯಾರು ಕೇಳಲಿಲ್ಲ ಅನ್ನೋ ಅಪಾದನೆ ಬರ್ತದೆ ನಮ್ಮ ಮೇಲೆ. ಅದಕ್ಕೆ ನಮ್ಮ ಮೇಲಿನಿಂದ ಆದೇಶ ಇದೆ ಅಂತೇಳಿ ಹೇಳ್ತಾರೆ. ಇದು ಹಾಕದ ಮೇಲೆ 2,000 ರೂಪಾಯಿ ಫೈನು. ಒಂದು ಸಾರಿ ಕೇಸ್ ಹಾಕದ ಮೇಲೆ ನೀವು ಅದರಿಂದ ತಪ್ಪಿಸ್ಕೊಳ್ಬೇಕಾದ್ರೆ 2,000 ರೂಪಾಯಿ ಫೈನು. ಆದ್ರೆ ಲಂಚ ಎಷ್ಟು ಅಂತಂದ್ರೆ 20ರಿಂದ 25 ರೂಪಾಯಿ, 25,000 ರೂಪಾಯಿ. ಇದು ವಾಡಿಕೆ ಆಗಿರ್ತಕ್ಕಂಥದ್ದು. ಇದಕ್ಕೆಲ್ಲ ಕಾರಣ ಏನು? ಮತ್ತೆ ಇನ್ನೊಂದು ಹೇಳ್ತೇನೆ ನಾನು, ಅಬಕಾರಿ ಮಂತ್ರಿಯ ಕೆಲಸ ಏನು?
ಏನಾದ್ರೂ ಸೇಂದಿ ಮಾರ್ತಾರ ಅವರು? ಆ ಡಿಪಾರ್ಟ್ಮೆಂಟ್ ಎಂತ ಇದಿದೆ ಅಂತಂದ್ರೆ ಅವ್ರ ಕೆಲಸ ಕೇವಲ ಹೊಸ ಲೈಸೆನ್ಸ್ ಕೊಡ್ಬೇಕಾ ಬೇಡ ಅನ್ನೋ ತೀರ್ಮಾನ ಅಷ್ಟೇ ಮಾಡಕ್ಕಾಗೋದು ಅವ್ರು, ಇನ್ನೇನು ಕೆಲಸ ಅಲ್ಲ. ಇನ್ನು ಉಳಿದಿದ್ದ ಕೆಲಸ ಭ್ರಷ್ಟಾಚಾರ ಮಾಡೋದೇ ಅಲ್ಲಿನ ಕೆಲಸ. ಈ ರೀತಿ ಒಂದೊಂದಕ್ಕೂ ಒಂದೊಂದು ಫಿಕ್ಸ್ ಆಗಿದೆ. ಆಮೇಲೆ ಡಿಸಿಗಳು, ಅದರಲ್ಲಿ ಎಸಿಗಳು, ಮತ್ತೆ ಯಾರ್ಯಾರು ಈ ಸಿಸ್ಟಮ್ ಇದೆ, ಒಬ್ಬೊಬ್ಬರಿಗೂ ವರ್ಗಾವಣೆಗಳಿಗೆ ಇಷ್ಟೇ ದುಡ್ಡು ಕೊಡಬೇಕು ಅಂತ ಈಗ ಮಾಡಿ ಇವತ್ತು ಹಣ ವಸೂಲಿ ಮಾಡಿ ಚುನಾವಣೆಗಳಿಗೆ ಖರ್ಚು ಮಾಡಲಾಗ್ತಾ ಇದೆ. ಇದನ್ನ ನಾವು ಮಾತ್ರ ಅಪಾದನೆ ಮಾಡೋದಲ್ಲ, ಇದನ್ನು ಸಾಬೀತುಪಡಿಸಿರ್ತಕ್ಕಂಥವ್ರು ಇವತ್ತು ವೈನ್ ಮರ್ಚೆಂಟ್ಸ್. ಅದಕ್ಕಾಗಿ ಈ ಭ್ರಷ್ಟಾಚಾರ ನಾವು ತಡ್ಕೊಳ್ಳಿಕ್ ಆಗ್ತಾ ಇಲ್ಲ ಅನ್ನೋ ಕಾರಣದಿಂದ ಮಂತ್ರಿಗಳು ರಾಜೀನಾಮೆ ಕೊಡಬೇಕು, ತಿಮ್ಮಾಪುರ್ ಅವರು, ಮತ್ತೆ ನಮ್ಮ ಸಮಸ್ಯೆಗಳು ಬಗೆಹರಿಸಬೇಕು, ಈ ಕರಪ್ಷನ್ ಅನ್ನ ನಿಲ್ಲಿಸಬೇಕು ಅಂತೇಳಿ ಹೋರಾಟ ಇವತ್ತು ವೈನ್ ಮರ್ಚೆಂಟ್ಗಳು ಮಾಡ್ತಿರ್ತಾರೆ. ಈ ವಿಚಾರಗಳನ್ನ ಇಟ್ಕೊಂಡು ಗವರ್ನರ್ಗೂ ಕೂಡ ಇವತ್ತು ಪತ್ರಗಳನ್ನ ಬರೆದಿದ್ದಾರೆ, ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಇದು ಎಷ್ಟು ಜನರಿಗೆ ಈಗಾಗಲೇ ಅವರು ಮನವಿ ಮಾಡ್ಕೊಂಡಿದ್ದಾರೆ ಅನ್ನೋದು ಪಟ್ಟಿ ಕೂಡ ಇದೆ. ಇವತ್ತು ನೀವು ನೋಡಿರ್ಬೋದು, ಡೆಕ್ಕನ್ ಹೆರಾಲ್ಡ್ ಅಲ್ಲೂ ಕೂಡ ಇವತ್ತು ಅದರ ಬಗ್ಗೆ ಪ್ರಸ್ತಾಪ ಇದೆ. ಯಾವ ರೀತಿ ಆಗ್ತದೆ ಅಂತಂತಂದ್ರೆ, ಗೌತಮ್ ಮಾಚಯ್ಯ ಅಂತಕ್ಕಂಥವ್ರು ಬರ್ದಿದ್ದಾರೆ, ಈ ಸರ್ಕಾರ ಜನರಿಗೆ ಎಂಡ ಕುಡಿಸೋದ್ರಲ್ಲೇ ಬಡವರ ದುಡ್ಡಲ್ಲಿ ಅವರನ್ನ ಹೆಚ್ಚು ಪ್ರೋತ್ಸಾಹಿಸಿ ಕುಡಿಯಲಿಕ್ಕೆ ಒಂದು ಕಡೆ ನೋಡಿ ಡಬಲ್ ಸ್ಟ್ಯಾಂಡರ್ಡ್ ಹೇಗಿರುತ್ತೆ ಅಂತಂದ್ರೆ, ಮದ್ಯಪಾನ ಸಂಯಮ ಮಂಡಳಿ ಅಂತಿದೆ ಒಂದು. ಆ ಸಂಯಮ ಮಂಡಳಿ ಹೇಗಿದೆ ಅಂತಂದ್ರೆ ಕುಡಿಬಾರ್ದು, ಗಾಂಧಿ ತತ್ವಗಳನ್ನು ಹೇಳ್ತದೆ, ಕುಡಿಬಾರ್ದು ಅಂತ ಹೇಳ್ತದೆ ಅದು. ಈ ಕಡೆ ಸರ್ಕಾರ ಹೇಳ್ತದೆ, ಈ ಸಾರಿ ಟಾರ್ಗೆಟ್ ಇಷ್ಟೇ ಆಗ್ಬೇಕು, ಇಷ್ಟನ್ನೇ ಕುಡಿಸ್ಬೇಕು, ಹೆಚ್ಚಿಗೆ ತಗೊಂಡೋಗ್ಬೇಕು ನೀವು ಬಾಕ್ಸ್ಗಳು, ಅದನ್ನು ತಗೊಂಡೋಗಿ ಅವ್ರು ಕುಡಿಸಿ ಅದರಿಂದ ಹಣ ಹೆಚ್ಚಿಗೆ ತೆರಿಗೆ ತಗೊಂಡ್ ಬಂದು ನಮ್ಮ ಸರ್ಕಾರಕ್ಕೆ ಕಟ್ಟಬೇಕು. ನೋಡಿ ಎಂತ ಇದಿದೆ ವಿಪರ್ಯಾಸ. ಹೀಗೆ ಸರ್ಕಾರದಲ್ಲೂ ಕೂಡ ಈ ತರ ಇದು ನಡವಳಿಕೆಗಳು ನಡೆಯತಕ್ಕಂಥದ್ದು ಇದೆಲ್ಲವೂ ಕೂಡ ಇವತ್ತು ಪ್ರಸ್ತಾಪ ಆಗಿದೆ. ಎಷ್ಟೋ ಕಡೆಯಲ್ಲಿ ಇವತ್ತು ಇದರಲ್ಲಿ ಟಾರ್ಗೆಟ್ ಆಗ್ತಿರೋರು ಬಡ ಜನರು. ಶ್ರೀಮಂತರು ಹೇಗೋ ಕುಡ್ಕೊಳ್ತಾರೆ, ಏನೋ ಮಾಡ್ತಾರೆ, ಆದ್ರೆ ಬಡವರನ್ನ ಹತ್ತಿಕ್ಕುವ ಕೆಲಸವನ್ನ ಇವತ್ತಿನ ದಿವಸ ಇವರು ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು, ನಾವು ನಿಮಗೆ ಗ್ಯಾರಂಟಿಗಳ ರೂಪದಲ್ಲಿ ಹಣ ತಲುಪ್ತದೆ ನಿಮ್ಗೆ ಅಂತ. ಆದ್ರೆ ಗ್ಯಾರಂಟಿಗಳಿಗೆ ಹಣ ಕೊಡ್ತೀವಿ ಅಂತ ಹೇಳಿದ್ರು, ಇಲ್ಲಿ ಅಬಕಾರಿ ಸುಂಕಗಳನ್ನ ಹೆಚ್ಚು ಮಾಡಿದ್ರು.
100 ರೂಪಾಯಿಗೆ ಸಿಗ್ತಿದ್ದದ್ದು ಬಾಟಲ್ಲು 200 ರೂಪಾಯಿ ಮಾಡಿ. ನೀವು ಎಷ್ಟು ಕೊಟ್ಟರು ಕೂಡ ಅದು ಇಲ್ಲಿ ಸೇರ್ತದೆ, ನಿಮಗೆ ವಾಪಸ್ಸೇ ಬರ್ತಾ ಇದೆ. ಈ ರೀತಿ ನೀವು ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಿ ಈಗ ಚಾಲೆಂಜು ಬೇರೆ ಮಾಡ್ತಾ ಇದ್ದೀರಿ. ಆದ್ರೆ ಬಂದ ಮೇಲೆ ನೀವು ಕ್ರಮ ಜರುಗಿಸಿದ್ರಾ? ಆಪಾದನೆ ಬಂದಿದೆ, ನೀವು ಕ್ರಮ ಜರುಗಿಸಿದ್ದೀರಾ? ತಲೆನೇ ಕೆಡಿಸ್ಕೊಂಡಿಲ್ಲ. ಇದಿಷ್ಟು ಮಾತ್ರ ಅಲ್ಲ, ಈಗ ಈ 3 ಚುನಾವಣೆಗಳಲ್ಲಿ ಈ ಹೆಂಡದ ಹಣ ಹರಿದಿದೆ, ಅಲ್ಲಿ ಗೆದ್ದೇ ಗೆಲ್ತೀವಿ ಅಂತಿದ್ದೀರಿ. ನೀವು ಗೆಲ್ರಿ, ಅದು ಬೇರೆ ವಿಷಯ. ಚುನಾವಣೆ ಅಂದಮೇಲೆ ಗೆಲುವು ಸೋಲು ಎಲ್ರಿಗೂ ಇರ್ತದೆ. ಆದ್ರೆ ನಿಮ್ಮ ನಾಲಿಗೆಗಳು ಎಷ್ಟು ಹರಿಬಿಟ್ಟಿದ್ದೀರಿ ಜನ ನೋಡ್ತಿದ್ದಾರೆ. ಯಾವ ಯಾವ ಮಟ್ಟಕ್ಕೆ ನಿಮ್ಮ ಭಾಷೆ ತಲುಪಿದೆ. ರಾಜಕೀಯ ಈ ರೀತಿ ಒಂದು ಕೆಟ್ಟ ದಾರಿ ಹಿಡಿಯುತ್ತದೆ ಅಂತೇಳಿ ಜನ ಬಯಸಿರೋದಿಲ್ಲ. ನಾವು ಯಾರನ್ನೇ ಒಬ್ಬ ವ್ಯಕ್ತಿಯ ಹೆಸರನ್ನ ಹೇಳಬೇಕಾದ್ರೆ ಗೌರವ ಇರ್ಬೇಕು. ಒಬ್ಬ ಮಂತ್ರಿಯ ಹೆಸರನ್ನ ಹೇಳಬೇಕಂತಂತಂದ್ರೆ ನಾವು ಮೆನ್ಷನ್ ಮಾಡಿದಾಗ ಅವ್ರನ್ನ ಗೌರವ ಇರ್ಬೇಕು. ಯಾವ ಮಟ್ಟಕ್ಕೆ ಹೋಗ್ತೀರಿ ನೀವು? ಪ್ರಧಾನಮಂತ್ರಿಗಳನ್ನ ಇಲ್ಲಿ ಕುಳಿತು ಅವರ ಯೋಗ್ಯತೆ ಏನು, ನನ್ನ ಯೋಗ್ಯತೆ ಏನು ಅಂತ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ವಯಸ್ಸಿನಲ್ಲಾಗ್ಲಿ ಅಥವಾ ಅಧಿಕಾರದಲ್ಲಾಗ್ಲಿ ನೀವು ಅವರ ಮಟ್ಟಕ್ಕಿದ್ರೆ ನೀವು ಅವರನ್ನ ಪ್ರಶ್ನೆ ಮಾಡೋದ್ರಲ್ಲಿ ಅರ್ಥ ಇದೆ. ಆ ಮಟ್ಟಕ್ಕೆ ನೀವು ಇಲ್ಲದೆ ಇದ್ದಾಗ ಒಬ್ಬ ಸಣ್ಣ ಸಣ್ಣ ವ್ಯಕ್ತಿಗಳು ಕೂಡ ಪ್ರಧಾನಮಂತ್ರಿಗಳನ್ನ ಕೀಳು ಭಾಷೆಯಲ್ಲಿ ಮಾತಾಡ್ತಕ್ಕಂಥದ್ದು ಎಷ್ಟು ಸರಿ? ಆದ್ದರಿಂದ ಇವತ್ತು ಈ ಸರ್ಕಾರ ಭ್ರಷ್ಟಾಚಾರ ಒಂದರಲ್ಲಿ ಮಾತ್ರ ಅಲ್ಲ, 38 ಇಲಾಖೆಗಳಲ್ಲಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಇದೆಲ್ಲ ಒಂದೊಂದಾಗಿ ಒಂದೊಂದಾಗಿ ನಮ್ಮ ಮುಖಂಡರುಗಳು ಬೆಳಕಿಗೆ ತರ್ತಿದ್ದಾರೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳು, ನೀವು ಭ್ರಷ್ಟಾಚಾರದ ಇವತ್ತು ಕೂಪದಲ್ಲಿ ನೀವು ಕುಳಿತಿದ್ದೀರಿ. ಪ್ರೂವ್ ಮಾಡಬೇಕು ಅಂತಂತಂದ್ರೆ ಸಾಕು, 18 14 ಸೈಟ್ ನೀವು ಕೊಟ್ಟ ತಕ್ಷಣ it is proved. 5 ಎಕರೆ ಪ್ರಿಯಾಂಕ್ ಖರ್ಗೆ ಅವರು ಸರೆಂಡರ್ ಮಾಡಿದಾಗ it is proved. ಇನ್ನು ಮತ್ತೆ ಮತ್ತೆ ಅದನ್ನ ಇನ್ವೆಸ್ಟಿಗೇಷನ್ ಮಾಡಿ ಅದು ಮಾಡಿ, ಇದೆಲ್ಲ ನಿಮ್ಮ ಕಸರತ್ತು ಅಷ್ಟೇ. ಆದ್ರಿಂದ ನೀವು ಭ್ರಷ್ಟಾಚಾರಿಗಳ ಪಿತಾಮಹರಾಗಿರೋದ್ರಿಂದ ನೀವು ರಾಜೀನಾಮೆ ಕೊಡಬೇಕು. ಭಾರತೀಯ ಜನತಾ ಪಕ್ಷದ ಮುಖಂಡರುಗಳನ್ನ ಲಘುವಾಗಿ ಮಾತಾಡೋದನ್ನ, ವಿಶೇಷವಾಗಿ ಪ್ರಧಾನಮಂತ್ರಿಗಳನ್ನ ಪ್ರಶ್ನೆ ಮಾಡುವಾಗ ಗೌರವದಿಂದ ನಡ್ಕೊಳ್ಬೇಕು. ಇಲ್ಲ ಅಂತಂದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಜಾಸ್ತಿ ಮಾಡಬೇಕಾಗ್ತದೆ ಅಂತಕ್ಕಂಥ ವಿಚಾರವನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ವಿಷಯ 70ರಿಂದ 80 ಲಕ್ಷ ರೂಪಾಯಿ ಖರ್ಚಾಗತ್ತೆ. ಎಲ್ಲೋಗುತ್ತೆ? ನೀವ್ಯಾರನ್ನೇ ಕೇಳಿ. ನಾನು ಬಹಳ ಜನರನ್ನ ಈಗ ಮೊನ್ನೆ ಹೊಸದಾಗಿ ಕೆಲವರಿಗೆಲ್ಲ ಕೊಟ್ಟಿರೋದನ್ನು ಕೂಡ ನಾನು ಗಮನಿಸಿದ್ದೇನೆ. ನನ್ನ ಹತ್ರನೇ ವಿಚಾರಗಳು ಬಂದಿವೆ. ನಾನು ಹೇಳಿದ್ದೇನೆ ಇಷ್ಟಾಗತ್ತೆ ಅಂತ. ನಾನು.